ನಮಸ್ಕಾರ ಫ್ರೆಂಡ್ಸ್, Lucky vanja ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ಮಲ್ಲಿಗೆ ಹೂವಿನಿಂದ ದಿಂಡನ್ನು ಹೇಗೆ ಕಟ್ಟೋದು ಅನ್ನೋದನ್ನು ತುಂಬ ಈಸಿ ಮೆಥಡಲ್ಲಿ ಹೇಗೆ ಕಟ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಮುಂಚೆ ನೀವೆಲ್ಲ ನನ್ನ ಚಾನಲ್ಗೆ subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು subscribe ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ಹೇಳಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಈ ರೀತಿ ದಿಂಡು ಕಟ್ಕೊಂಡು ನಾವು ಫಂಕ್ಷನ್ಗಳಿಗೆ, ಮದುವೆ ಮತ್ತು ಪೂಜೆ ಪುರಸ್ಕಾರ ಇಂಥವೆಲ್ಲ ಮಾಡುವಾಗ ಮುಟ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹೆಣ್ಮಕ್ಳಾಗಲಿ ಮತ್ತು ಮಹಿಳೆಯರಾಗಲಿ ಯಾರಾದರೂ ಕೂಡ ಈ ರೀತಿ ದಿಂಡು ಕಟ್ಕೊಂಡು ನಮಗೆ ಇದನ್ನು ತುಂಬ ಹೊತ್ತೇನು ನಾವೇನು ಸ್ಪೆಂಡ್ ಮಾಡಬೇಕಾಗಿಲ್ಲ. ಕಾಲು ಗಂಟೆಗೆ ಒಂದು ದಿಂಡು ಕಟ್ಕೊಳ್ಬೋದು, ಅಷ್ಟು ಸುಲಭವಾಗಿ ಕಟ್ಕೋಬೋದು. ಇವಾಗೆಲ್ಲ ಮಾರ್ಕೆಟಲ್ಲಿ ಮೊಗ್ಗುಗಳು ಸಿಗುತ್ತವೆ. ಮಲ್ಲಿಗೆ ಮೊಗ್ಗು ತಂದುಬಿಟ್ಟು ಈ ರೀತಿ ನಾವು ದಿಂಡು ಕಟ್ಕೊಂಡು ಫಂಕ್ಷನ್ಗಳಿಗೆ ಮುಟ್ಕೊಳ್ಬೋದು. ಮತ್ತು ನಾವು ಮನೇಲಿದ್ದರೂ ಕೂಡ ನಮಗಿಷ್ಟ ಆದರೆ ಈ ಥರ ದಿಂಡು ಕಟ್ಕೊಂಡು ಮುಟ್ಕೊಳ್ಬೋದು. ಪೂಜೆ, ಸತ್ಯನಾರಾಯಣ ಪೂಜೆ ಮತ್ತು ಗೃಹ ಪ್ರವೇಶ ಮತ್ತು ಮದುವೆಗಳು, ಈ ರೀತಿ ಏನೇ ದೇವಸ್ಥಾನಕ್ಕೆ ಹೋಗೋದಾಗಲಿ ಏನಕ್ಕೆ ಆಗಲಿ ಈ ರೀತಿ ದಿಂಡು ಕಟ್ಕೊಂಡು ಮುಟ್ಕೊಳ್ಬೋದು. ಇದು ಈ ಸೀಸನ್ ಆಗಿರೋದ್ರಿಂದ ಇವಾಗ ನಮಗೆ ಮನೆಯಲ್ಲೇ ಈ ದಿ ಮೊಗ್ಗುಗಳು ಸಿಗ್ತವೆ. ಸಂಜೆ ನಾಲ್ಕು ಗಂಟೆಗೆ ನಾವು ಕಿತ್ಕೊಂಡು ಬಂದು ಕಟ್ಟಿಟ್ಕೊಂಡ್ರೆ ಈ ರೀತಿ ದಿಂಡನ್ನು ಬೆಳಗ್ಗೆ ನಾವು ಮುಟ್ಕೊಳ್ಳೋದಕ್ಕೆ ಕರೆಕ್ಟಾಗಿ ಆಗುತ್ತೆ. ಹೇಗೆ ಕಟ್ಟೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಫುಲ್ಲು ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಈಗ ಹೂ ಕಟ್ಟೋ ರೀತಿ ಆ ಕಡೆ ಒಂದು ಈ ಕಡೆ ಒಂದು ಹೂವು ಹಾಕ್ಬಿಟ್ಟು ನಾನು ನಾಲ್ಕು ಸಲ ನನ್ನ ಕೈಯಿಂದ ಮೊಳಕೈಯವರೆಗೂ ಸುತ್ಕೊಂಡಿದ್ದೀನಿ. ದಾರನ ದಪ್ಪ ಬೇಕು, ಒಂದು ಕಡೆ ಇಟ್ಕೊಳ್ಳೋದಕ್ಕೆ, ಎಡ್ ಎಡದೆ ಕೈಲಿ ಇಟ್ಕೊಳ್ಳೋದಕ್ಕೆ ದಪ್ಪ ದಾರ ಬೇಕಾಗುತ್ತೆ. ಸ್ವಲ್ಪ ಉದ್ದ ಬಿಟ್ಕೊಂಡು ಕಟ್ಟಬೇಕು, ಯಾಕೆ ಅಂದರೆ ಗಂಟು ಹಾಕೋದಕ್ಕೆ ದಾರ ಬೇಕಾಗುತ್ತೆ. ಹೂ ಕಟ್ತೀವಲ್ಲ ಅದೇ ರೀತಿ ಒಂದು ಗಂಟು ಹಾಕ್ಕೊಳ್ಬೇಕು. ಒಂದು ಅಥವಾ ಎರಡು ಗಂಟು ಹಾಕ್ಕೊಂಡು ಎರಡು ಹೂ ಸೇರಿಸಿ ಎರಡು ಗಂಟು ಹಾಕ್ಕೊಳ್ಬೇಕು. ಗಂಟು ಹಾಕೊಂಡ್ಮೇಲೆ ಎಡದೆ ಕೈಲಿ ದಾರ ಇಟ್ಕೊಂಡು ಬಲಗೈಲಿ ಈ ಥರ ಹೂವನ್ನ ಹಾಕ್ಕೊಂಡು ಹಾಕ್ಕೊಂಡು ನೋಡಿ ಹಿಂಗೆ ಸುತ್ಕೊಂಡು ಬರಬೇಕು. ಇಲ್ಲಿ ಮೇಲೋಗಿ ಅಲ್ಲಿ ಕೆಳಗೆ ಬರುತ್ತೆ, ಇಲ್ಲಿ ಮೇಲೋಗಿ ಅಲ್ಲಿ ಕೆಳಗೆ ಬರುತ್ತೆ. ಆ ರೀತಿ ಸುತ್ಕೊಂಡು ಸುತ್ಕೊಂಡು ಕಟ್ಕೊಂಡು ಹೋಗ್ಬೇಕು. ತುಂಬ ಈಸಿ ಮೆಥಡಲ್ಲೇ ಕಟ್ಬೋದು ನೋಡಿ. ಕಾಲು ಗಂಟೆ ಅಂದರೆ ಒಂದು ದಿಂಡನ್ನು ಫುಲ್ಲು ಫಿನಿಶಿಂಗ್ ಮಾಡ್ಬೋದು. ನಾವೆಲ್ಲರೂ ಮದುವೆಗೆ ಹೋಗಬೇಕು ಅಂದರೆ ಕಾಲು ಗಂಟೆ ಮುಂಚೆ ನಾವು ದಿಂಡು ಕಟ್ಕೊಂಡು ಮುಟ್ಕೊಂಡು ಹೋಗ್ಬೋದು, ಅಷ್ಟು ಬೇಗ ಆಗುತ್ತೆ. ಒಂದು ಗಂಟೆ ಟೈಮು ಅಂದರೆ ನಾಲ್ಕು ದಿಂಡು ಐದು ದಿಂಡನ್ನು ಕಟ್ಬಿಡ್ಬೋದು ನೋಡಿ, ಅಷ್ಟು ಬೇಗ ಆಗುತ್ತೆ. ಹೂ ಕಟ್ಟೋದೊಂದು ಲೇಟ್ ಆಗುತ್ತೆ ಅಂದರೆ ದಿಂಡು ಕಟ್ಟೋದು ಈಸಿಯಾಗಿ ಕಟ್ಬೋದು, ಕ ಮುಡ್ಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ. ಸೀಸನಲ್ಲಿ ನಾವೇನೇ ಗಿಡ ಹಾಕ್ಕೊಂಡ್ರೆ ಮನೆ ಹತ್ರ ಪಾಟಲ್ಲಿ ಹಾಕ್ಕೊಂಡು ಕೂಡ ಬೆಳ್ಕೊಳ್ಬೋದು ಮಲ್ಲಿಗೆ ಗಿಡನ. ಮತ್ತು ನಿಮ್ಮನೆ ಮುಂದೆ ಜಾಗ ಇದ್ದರೂ ಕೂಡ ಅಲ್ಲೂ ಬೆಳ್ಕೊಳ್ಬೋದು. ತುಂಬ ತುಂಬ ಮೊಗ್ಗುಗಳು ಸಿಗ್ತವೆ. ಮೊಗ್ಗುಗಳು ನೋಡೋಕ್ಕೆ ಒಂದು ಚಂದ, ಆ ಹೆಣ್ಮಕ್ಳು ಆ ದಿಂಡನ್ನು ಮುಡ್ಕೊಂಡ್ರೆ ನೋಡೋದಕ್ಕೆ ಇನ್ನೊಂದು ಥರ ಚೆನ್ನಾಗಿರುತ್ತೆ.
ಈಗ ಬರುತ್ತೆ ನೋಡಿ, ಲೈನಕ್ಕೆ ಒಳ್ಳೆ ರಂಗೋಲಿ ಬಿಟ್ಟಂಗೆ ನೀಟಾಗಿ ಬರುತ್ತೆ, ಒಂದೇ ಸಮ ನೋಡೋದಕ್ಕೆ ಚೆನ್ನಾಗಿರುತ್ತೆ ನೋಡಿ. ಹಿಂಗೆ ಹಿಂದೆ ಇಟ್ಟು ಒಂದು ಹೂ ಇಟ್ಕೊಂಡು ಈ ಕಡೆಯಿಂದ ಮೇಲೆ ತಗೊಂಡು ಆ ಕಡೆಯಿಂದ ಅದು ಇನ್ನೊಂದು ಹೂ ಕಟ್ಟಿರ್ತೀವಲ್ಲ ಅದರೊಳಗಡೆಯಿಂದ ತಗೊಂಡ್ರೆ ಕ್ಲೀನಾಗಿ ಲಾಕ್ ಆಗುತ್ತೆ. ಮತ್ತು ಎಡದೆ ಕೈಲಿ ನಾವು ಬಿಗಿಯಾಗಿ ಇಟ್ಕೊಳ್ಬೇಕು ದಾರನ, ಬಲಗೈಲಿ ಹಿಂಗೆ ಸುತ್ತುವಾಗಲೂ ಕೂಡ ನೀಟಾಗಿ ಗಟ್ಟಿಯಾಗಿ ಸುತ್ತಬೇಕು. ಹೆಬ್ಬೆರಳಲ್ಲಿ ಗ್ರಿಫ್ ಕೊಟ್ಟು ಇಟ್ಕೋಬೇಕು ನೋಡಿ ಅದಕ್ಕೆ ಹೂವಿಗೆ. ಆ ರೀತಿ ನಾವೇನು ತಿರ್ಗ್ಸೋದು ಬೇಕಾಗಿಲ್ಲ, ಅದೇ ತಿರ್ಕೊಂಡು ತಿರ್ಕೊಂಡು ಬರುತ್ತೆ, ನಾವು ಕಟ್ಕೊಂಡು ಹೋಗೋದು ಅಷ್ಟೇ. ಹೀಗೆ ಸುತ್ಕೊಂಡು ಸುತ್ಕೊಂಡು ಹೋದರೆ ಅದೇ ತಿರ್ಕೊಂಡು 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 ಬರುತ್ತೆ, ಏನೂ ತೊಂದರೆ ಇಲ್ಲ. ನೀಟಾಗಿ ನೋಡಿ ಈ ರೀತಿ ಕಟ್ಕೊಂಡು ಮಕ್ಕಳಿಗಂತೂ ಇನ್ನೂ ಚೆಂದ, ತಲೆ ಬಾಚಿ ಈ ಥರ ದಿಂಡು ಮುಟ್ಟಿಸಿ ಅವು ಆಟ ಆಡ್ತಾಯಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ನೋಡಿ. ಹಾಗೇ ಹೋಯ್ತು. ಎಷ್ಟು ಈಸಿಯಾಗಿ ಎಷ್ಟು ಸುಲಭವಾಗಿ ಕಟ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ.